Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕಾಲಿಫ್ಲವರ್ ಅಂದರೆ ಹೂಕೋಸಿಂದ ಒಂದು ಡ್ರೈನ ಮಾಡೋಣ, ಗೋಬಿ ಡ್ರೈ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಇದೊಂದು ಯುನೀಕ್ ವೇಯಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಥರದ ಕಲರು ಏನೂ ಯೂಸ್ ಮಾಡಿಲ್ಲ. ನೋಡಿ ಇಲ್ಲಿ ಇದನ್ನು ಗೋಬಿ ಅಂದರೆ ಹೂಕೋಸನ್ನ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೋಬೋದು. ಇಲ್ಲಿ ನಾನು 8ರಿಂದ 10 ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ 3ರಿಂದ 4 ಗುಂಟೂರು ಮೆಣಸನ್ನ ತೊಗೋಬೇಕು. ಇದನ್ನು ನೀಟಾಗಿ 2 ಸರಿ ವಾಶ್ ಮಾಡಿ ಬಿಸಿ ನೀರು ಹಾಕಿ ನೆನೆಸಿ ಇಟ್ಕೋಬೇಕು. ಇದು ಒಂದು 10 ನಿಮಿಷ ನೆನಿಲಿ. ಅಲ್ಲಿವರೆಗೆ ಹೂಕೋಸನ್ನ ಪ್ರಿಪ್ರೇಷನ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಹೂಕೋಸಲ್ಲಿ ಸಣ್ಣ ಸಣ್ಣ ಹುಳಗಳಿರುತ್ತೆ, ಅದನ್ನು ಹೋಗ್ಸೋಕ್ಕೆ ಫಸ್ಟು ಬಿಸಿ ನೀರಿಗೆ ಉಪ್ಪು ಮತ್ತು ಅರಿಶಿಣ ಹಾಕಿ ಮಿಕ್ಸ್ ಮಾಡಿ ಹೂಕೋಸು ನಾವು ಏನು ಬಿಡಿಸಿಟ್ಕೊಂಡಿದ್ವೋ ಕಟ್ ಮಾಡಿ ಅದನ್ನು ಅದಕ್ಕೆ ಹಾಕಿ ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ಬಿಡಬೇಕು. ನೋಡಿ ಇಲ್ಲಿ ಇದನ್ನು ನೀಟಾಗಿ ಅದರೊಳಗೆ ಹಾಕಿ ಮುಚ್ಚಿಟ್ಟರೆ ಅದರಲ್ಲಿರೋವಂಥ ಹುಳ ಏನಿದ್ರೂ ಅದನ್ನು ಸಾಯುತ್ತೆ, ಹಾಗೆ ಹೊರಗಡೆ ಬರುತ್ತೆ, ಮೇಲೆ ಬಂದು ತೇಲುತ್ತೆ. ಸೊ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು, ಇಲ್ಲ ಅಂದರೆ ಹುಳ ನಮಗೆ ಕಾಣಿಸಲ್ಲ, ಅದು ಸಣ್ಣ ಸಣ್ಣ ಹುಳಗಳು. ಈಗ ಅದನ್ನು ಇಟ್ಟ ಮೇಲೆ ನಾವಿಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈಗ ಇದು ಬ್ಯಾಡಗಿ ಗುಂಟೂರು ಎರಡೂ ಚೆನ್ನಾಗಿ ನೆಂದಿದೆ, ಒಂದು 10 ನಿಮಿಷ ಆಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮೊದಲು ಹಾಗೆಯೇ ಪಲ್ಸ್ ಮಾಡ್ಕೋಬೇಕು. ಈ ಥರ ತರಿ ತರಿಯಾಗಿ ಪುಡಿ ಆದಮೇಲೆ ನಾವು ಇದಿಷ್ಟನ್ನು ಸೇರಿಸಿ ಅದಕ್ಕೆ ಹಾಕಬೇಕು. 1 ಇಂಚಷ್ಟು ಶುಂಠಿ, 1 ಟೇಬಲ್ ಸ್ಪೂನ್ ಉಪ್ಪು, ಜೀರಿಗೆ 1 ಟೀ ಸ್ಪೂನು, ಬೆಳ್ಳುಳ್ಳಿ ಒಂದು 20ರಿಂದ 25 ಎಸಳು, ಲವಂಗ 2, ಚಕ್ಕೆ ಸ್ವಲ್ಪ 1 ಇಂಚಷ್ಟು ಅಂದ್ಕೊಳ್ಳಿ, ಒಂದು ಅರ್ಧದಷ್ಟು ಮಾತ್ರ ನಿಂಬೆಹಣ್ಣು ಹಿಂಡಿ ಸಾಕಾಗತ್ತೆ, ಜಾಸ್ತಿ ನಿಂಬೆಹಣ್ಣು ರಸ ಬೇಡ, ತುಂಬ ಹುಳಿ ಹುಳಿ ಆಗಿಬಿಡುತ್ತೆ. ಈಗ ಮಸಾಲೆನ ನೀಟಾಗಿ ನೈಸಾಗಿ ರುಬ್ಬಿಟ್ಕೋಬೇಕು. ಅದು ಕಂಪ್ಲೀಟ್ ರೆಡಿ ಇದೆ ಮಸಾಲೆ. ಈಗ ಹೂಕೋಸನ್ನ ನೀಟಾಗಿ 2ರಿಂದ 3 ಸರಿ ವಾಶ್ ಮಾಡಿ ನೀರೆಲ್ಲ ಸೋರಿಸಿ ಒಂದು ಬಟ್ಟೆ ಮೇಲೆ ಅದನ್ನು ಆರಾಕೋಬೇಕು. ಅದು ನೀರಂಶ ಎಲ್ಲ ಹೋಗಿ ಡ್ರೈ ಆಗಬೇಕು. ಆ ಡ್ರೈ ಆದ ನಂತರ ನಾವಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಅದ್ರ ಜೊತೆಗೆ ನಾವೇನು ರುಬ್ಬಿಟ್ಕೊಂಡಿದ್ವೋ ಪೇಸ್ಟು ಅದನ್ನು ಹಾಕಬೇಕು. ನಾವು ಇದನ್ನೇ ಚಿಕನಿಗೆ ಮತ್ತು ಇದಕ್ಕೂ ಕೂಡ ಹಾಕೋಬೋದು, ನಾನ್ ವೆಜ್ ಮಾಡೋರಿದ್ದರೆ, ಅಥವಾ ಹಲಸಿನಕಾಯಿ ಹಾಕ್ಕೋಬೋದು, ಬಾಳೆಕಾಯಿ ಹಾಕ್ಕೋಬೋದು, ಬಾಳೆಕಾಯಿ ಹಾಕ್ಕೋಬೋದು, ಜೊತೆಗೆ ಸುವರ್ಣಗೆಡ್ಡೆ ಕೂಡ ಹಾಕಿ ಮಾಡ್ಕೋಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದಕ್ಕೆ ನಾನು ಏನು ಮೆಣಸೆ ಹಣ್ಣುಗಳು ಬ್ಯಾಡಗಿ ಮತ್ತು ಗುಂಟೂರನ್ನ ನೆನೆಸಿಟ್ಟಿದ್ನೋ ಅದೇ ನೀರು ಹಾಕಿ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದೆ. ನಾನಿವಾಗ ಈ ಥರ ಡ್ರೈ ಮಾಡಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಟ್ಟು ಆನಂತರ ಡೀಪ್ ಫ್ರೈ ಮಾಡ್ಕೋತಿದ್ದೀನಿ. ನಿಮಗೆ ಅದು ಇದು ಸ್ವಲ್ಪ ಅರ್ಧಂಬರ್ಧ ಕೋಟಿಂಗ್ ಥರ ಆಗಿರುತ್ತೆ. ನಿಮಗೆ ಪೂರ್ತಿ ಕೋಟಿಂಗ್ ಬೇಕು ಅಂತಂದರೆ ಅದನ್ನು ಸ್ವಲ್ಪ ತೆಳು ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಅಥವಾ ಮೈದಾ ಸೇರಿಸ್ಕೊಂಡು ಅದ್ದಿ ಅದ್ದಿ ಕೂಡ ಮಾಡ್ಕೋಬೋದು. ಇದೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಇದನ್ನು ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಹಾಕ್ಕೋಬೇಕು. ನಾವು ತುಂಬ ಹೊತ್ತು ನೆನೆಸಿಡಬೇಕು ಅಂತ ಏನಿಲ್ಲ, ಇಮಿಡಿಯೇಟ್ ಕೂಡ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಹೊತ್ತು ನೆನೆಸಿ ಕೂಡ ಮಾಡ್ಕೋಬೋದು. ನೋಡಿ, ಇಲ್ಲಿ ಕೋಟಿಂಗ್ ಎಷ್ಟು ಚೆನ್ನಾಗಿ ಬರ್ತಿದೆ. ನೀವು ಸ್ವಲ್ಪ ಹೊತ್ತು ಇದನ್ನು ನೆನೆಸಿಟ್ಟು ಆನಂತರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಮಿಡಿಯೇಟ್ ಕೂಡ ಮಾಡ್ಕೋಬೋದು, ಬಟ್ ಸ್ವಲ್ಪ ಕೋಟಿಂಗ್ ನೀಟಾಗಿ ಕೂರಲ್ಲ ಅಷ್ಟೇ. ಬಟ್ ಕ್ಲಾಸಾಗಿ ಬರುತ್ತೆ. ಯಾವುದೇ ಕಲರು, ಟೇಸ್ಟಿಂಗ್ ಪೌಡರ್ ಏನೂ ಆ್ಯಡ್ ಮಾಡಿಲ್ಲ. ಕಲರ್ ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಮಸ್ಟ್ ಆ್ಯಂಡ್ should try, ಎಲ್ಲರೂ ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. Thanks for watching.